Hassan ದಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿ. ಮುಟ್ಟನಹಳ್ಳಿ ಗ್ರಾಮದ 50 ವರ್ಷದ ಸಣ್ಣಪ್ಪ ಶೆಟ್ಟಿ ನಿಧನ. Hassan ದ ಶೆಟ್ಟಿಹಳ್ಳಿ ಸಮೀಪದ ಗ್ರಾಮ. ಪರಿಚಯಸ್ಥರ ಸಾವಿಗೆ ಹೋಗಿ ಮನೆಗೆ ಬರ್ತಾ ಇದ್ದಂತೆ ಹಾರ್ಟ್ ಅಟ್ಯಾಕ್. 1.5 ತಿಂಗಳ ಅಂತರದಲ್ಲಿ 25 ಮಂದಿ ಸಾವು. ಮೃತರ ಮನೆಗೆ ಶಾಸಕ ಸಿಮೆಂಟ್ ಮಂಜು ಭೇಟಿ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಶಾಸಕರು. ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತೆ ಶಾಸಕರ ಮನವಿ. Hassan ದಲ್ಲಿ ಹೃದಯಾಘಾತಕ್ಕೆ ಮತ್ತೊಬ್ಬ ವ್ಯಕ್ತಿ ಬಲಿಯಾಗಿದ್ದಾರೆ. ಆ ಮೂಲಕ Hassan ಜಿಲ್ಲೆಯಲ್ಲಿ ಕಳೆದ 1.5 ತಿಂಗಳ ಅಂತರದಲ್ಲಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾದವರ ಸಂಖ್ಯೆ 25ಕ್ಕೆ ಏರಿಕೆಯಾಗಿದೆ. Hassan ದ ಶೆಟ್ಟಿಹಳ್ಳಿ ಸಮೀಪದ ಮುಟ್ಟನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 50 ವರ್ಷದ ಸಣ್ಣಪ್ಪ ಶೆಟ್ಟಿ ಅನ್ನೋರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಸಣ್ಣಪ್ಪ ಶೆಟ್ಟಿ ಅವರು ತಮ್ಮ ಪರಿಚಯಸ್ಥರ ಸಾವಿಗೆ ಹೋಗಿ ಮನೆಗೆ ಬರ್ತಾ ಇದ್ದಂತೆ ಹೃದಯಾಘಾತವಾಗಿದೆ. ಇನ್ನು ಮೃತರ ಮನೆಗೆ ಶಾಸಕ ಸಿಮೆಂಟ್ ಮಂಜು ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಂತ ಮನವಿ ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಇನ್ನು ಹೃದಯಾಘಾತದಿಂದ ಸಾಲು ಸಾಲು ಜನ ಸಾವನ್ನಪ್ತಾ ಇರುವ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ತಜ್ಞ ವೈದ್ಯರ ಸಮಿತಿಯನ್ನ ರಚನೆ ಮಾಡೋದಕ್ಕೆ ಆದೇಶಿಸಿದೆ. ಅದರಂತೆ ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದ ತಜ್ಞರ ಸಮಿತಿ ರಚನೆಯಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ತಜ್ಞರ ಸಮಿತಿ ಸರ್ಕಾರಕ್ಕೆ ವರದಿಯನ್ನ ಕೂಡ ಸಲ್ಲಿಸಲಿದೆ.
ತಾಯಿ ನೋಡ್ಕೆ ಬಂದು ಮಾಜಿ ನಮ್ಮ MLA ಕುಮಾರಸ್ವಾಮಿಯವರು ಬಂದರು. ಅಲ್ಲಿ ಮಾತಾಡ್ದು ಕೂತು ನಮ್ಮ ಕಾರ್ ಇಳ್ದ ಮನೆ ತವ, ನಮ್ಮ ಮನೆ ಇಲ್ಲಿ ದೇವಸ್ಥಾನ ಪಕ್ಕ ನಮ್ಮ ಮನೆ ಇಳ್ದ ನಡ್ಕೊಬಂದು ಊಟ ಮಾಡ್ಬಾರ ಅಂದೆ. ನಾನು ತಂಗಳ ತಿನ್ನಬೇಕು, ಮತ್ತು ಸಂಜೆ ನಾನು ನಮ್ಮಲ್ಲಿ ಮಾಡಿಟ್ಟಿರ್ತಾರೆ ಅಂತ ಬಂದ. ಅಷ್ಟೇ ಲಾಸ್ಟ್.
ಮಾಡಿ ಹೋಗಿದ್ಲಂತ ದಿನಾಲು ಮಾಡ್ತಾಳೆ.
ಹ್ಞೂ, ಮಾಡಿಟ್ಟಿರ್ತಾರೆ ಸಂಜೆ ಅವರು, ಅವ್ರ ಮನೆ ತೋಟಕ್ಕೆ ಹೋಗ್ತಾರಲ್ಲ, ಮಾಡಿಟ್ಟಿರ್ತಾರೆ.
ಎಷ್ಟು ಜನ ಮಕ್ಕಳು?
ಇಬ್ಬರು.
ನೀವು ಮಗಳಮ್ಮ, ನೀವೇನ್ ಮಾಡ್ತಾ ಇದ್ದೀರಾ?
ಮಗಳು.
ನಮ್ಮ ಜೊತೆ ಮಾತಾಡಕ್ ಹೋಗಿದ್ದ.
ಹ್ಞೂ,
ಹೌದಾ? 5 ನಿಮಿಷ ಮಾತಾಡ್ಬೋದು, 5 ನಿಮಿಷ ಅಷ್ಟೇ.
ನನ್ನ ಜೊತೆ ಕಾರಲ್ಲಿ ಬಂದ.
ಅಲ್ಲ, ಏನಾರು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಕರ್ಕೊಂಡು ಹೋಗ. Hassan ತಾಲೂಕು ಕಟ್ಟಾಯ ಹೋಬಳಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿಯ ಮುಟ್ನಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಸಣ್ಣಪ್ಪ ಶೆಟ್ಟಿ ಅಂತಕ್ಕಂಥ 55 ವರ್ಷದ ರೈತರು ಇವತ್ತು ಹೃದಯಾಘಾತದಿಂದ ಸುಮಾರು 4:10 ಮೃತರಾಗಿದ್ದಾರೆ. Hassan ಜಿಲ್ಲೆಯಲ್ಲಿ ಸುಮಾರು 27 ಜನ ಇರಬೇಕು ಬಹುಶಃ. ಇದು ಈ ಭಾಗದಲ್ಲಿ ಹೆಚ್ಚಿನ ಯುವಕರು ಮತ್ತು ಯುವತಿಯರ ಹೃದಯಾಘಾತದಿಂದ ಮೃತ ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗ ಆರೋಗ್ಯ ಇಲಾಖೆ ವತಿಯಿಂದ ಒಂದು ಉತ್ತಮವಾದ ತಪಾಸಣೆ ಮಾಡಬೇಕು. ಮತ್ತೆ ಏನಾದರೂ ತಿಂತಕ್ಕಂಥ ಫುಡ್ಗಳಲ್ಲಿ ಏನಾದರೂ ಕೂಡ ಆರೋಗ್ಯ ಇಲಾಖೆಯವರು ಯಾವ್ದಾದ್ರು ಗೈಡ್ಲೈನ್ಸ್ ಏನಾದ್ರು ಕೂಡ ಮಾಡಾಗಿದ್ರೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಿರಂತರವಾಗಿ ಜೀವ ಕಳ್ಕೊಳ್ತಿರ್ತಕ್ಕಂಥದ್ದು ನಾವು ನೋಡಿದೀವಿ. ಇವತ್ತು ತೀರೋಗಿರ್ತಕ್ಕಂಥದ್ದು ಒಬ್ಬ ಬಡ ರೈತ ಪಾಪ, ಮನೆಯಲ್ಲಿ ತುಂಬ ಬಡಸ್ತಾನ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಕೂಡ ಜವಾಬ್ದಾರಿ ಇದೆ. ಆದಷ್ಟು ಬೇಗ Hassan ಜಿಲ್ಲೆಯಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಸಂಪೂರ್ಣ ವರದಿಯನ್ನು ತರಿಸ್ಕೋಬೇಕು. ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ಯಾರು ಈ ರೀತಿ ಬಡವರು ರೈತರು ಮೃತಪಡ್ತಾರೆ ಅವರಿಗೆ ಕನಿಷ್ಠ ಒಂದು 25 ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಯಾಕೆಂದ್ರೆ ಕುಟುಂಬಕ್ಕೆ ಅವರೇ ದಾರಿದೀಪ ಆಗಿದ್ದು ಈಗ ಅವರೇ ತೀರೋಗಿದ್ದಾರೆ ಪಾಪ. ಏನ್ ಮಾಡ್ಬೇಕು ಪಾಪ, ತುಂಬಾ ಅಂದ್ರೆ ತುಂಬಾ ಕಡು ಬಡವರು ಪಾಪ. ಅವ್ರ ಜೀವನ ಸಾಗ್ಸೋದೇ ಕಷ್ಟ. ಅವ್ರ ಹೆಂಡತಿಯವರು ತೋಟದ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಮಗಳು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾರೆ. 1 ಎಕರೆ ಜಮೀನಿದೆ, ತುಂಬಾ ಬಡವರಿದ್ದಾರೆ. ಸರ್ಕಾರಕ್ಕೆ ಕನಿಷ್ಠ 25 ಲಕ್ಷ ಕೊಡಬೇಕು. ಯಾಕೆ ಬೇರೆ ಬೇರೆ ಏನೇನೋ ಕೊಡ್ತಾರೆ. ಸರ್ಕಾರ ಒಂದು 25 ಲಕ್ಷ ಪರಿಹಾರ ಕೊಟ್ರೆ ಅಟ್ಲೀಸ್ಟ್ ಅವ್ರ ಬದುಕು ನಿರ್ವಹಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.